ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಶ್ರೀ ಲಗ್ಗೆರೆ ನಾರಾಯಣ ಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಬೇಸಿಗೆ ಶಿಬಿರ ಹಾಗೂ ಚಿಣ್ಣರ ಅಂಗಳ ಬೃಹತ್ ಬೇಸಿಗೆ ಶಿಬಿರದ ಉದ್ಘಾಟನಾ ಸಮಾರಂಭವನ್ನ ಆಯೋಜಿಸಲಾಗಿತ್ತು. junior rajkumar ಶ್ರೀ ಲಗ್ಗೆರೆ ನಾರಾಯಣ ಸ್ವಾಮಿಯವರಿಗೆ ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ತಿಳಿಸಿದರು.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ junior rajkumar. ಏನಪ್ಪ junior rajkumar ವಿಡಿಯೋ ಮೂಲಕ ಯಾಕೆ ಬಂದಿದ್ದಾನೆ ಅಂತ ತಮ್ಮೆಲ್ಲರಿಗೂ ಆಶ್ಚರ್ಯವಾಗಬಹುದು. ಆಗುತ್ತೆ. ಏನಂದ್ರೆ, ನಮ್ಮ ಪ್ರೀತಿಯ ಜನನಾಯಕರು, ಧರ್ಮದರ್ಶಿಗಳು, ಬಡವರ ಬಂಧು, ಕೊಡುಗೈ ದಾನಿ ಸನ್ಮಾನ್ಯ ಶ್ರೀ ಲಗ್ಗೆರೆ ನಾರಾಯಣ ಸ್ವಾಮಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ನಮ್ಮ ನಾರಾಯಣ ಸ್ವಾಮಿಯವರು ಬೇಸಿಗೆ ಶಿಬಿರವನ್ನು ಆರಂಭಿಸಲಿದ್ದಾರೆ. ಇದೇ ಏಪ್ರಿಲ್ 7ನೇ ತಾರೀಕಿನಿಂದ ಮುಂಬರುವ ಮೇ 18ರ ತನಕ ಬೇಸಿಗೆ ಶಿಬಿರ ನಡೆಯಲಿದೆ. ಈ ಬೇಸಿಗೆ ಶಿಬಿರದಲ್ಲಿ ನೂರಾರು ವಿಭಾಗದಲ್ಲಿ ನೂರಾರು ಚಟುವಟಿಕೆಗಳು ನಡೆಯಲಿವೆ. ಈ ಚಟುವಟಿಕೆಗಳಲ್ಲಿ ತಾವುಗಳು ಮಕ್ಕಳೆಲ್ಲರೂ ಭಾಗವಹಿಸಿ ಅದರ ಉಪಯೋಗವನ್ನು ತಾವು ಪಡ್ಕೋಬೇಕು ಅಂತ ಕಳಕಳಿಯಿಂದ ನಾನು ನಿಮ್ಮ junior rajkumar ಕೋರ್ತಾ ಇದ್ದೀನಿ, ಕೇಳ್ತಾ ಇದ್ದೀನಿ. ಬನ್ನಿ, ಈಗಾಗಲೇ ನೋಂದಣಿ ಶುರುವಾಗಿದೆ. ತಾವೆಲ್ಲರೂ ಬಂದು ಈ ಬೇಸಿಗೆ ಶಿಬಿರದಲ್ಲಿ ನೋಂದಣಿ ಮಾಡಿಕೊಂಡು ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ನಿಮ್ಮ junior rajkumar. ನಮಸ್ಕಾರಗಳು, ಧನ್ಯವಾದಗಳು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.